ವಿಷ್ಣುವಿನ ದಶ ಅವತಾರಗಳಲ್ಲಿ ಒಂದಾದ ಮತ್ಸ್ಯ ಅವತಾರದ ಬಗ್ಗೆ ನಿಮಗೆ ತಿಳಿದಿದೆಯಾ? ಭಗವಾನ್ ವಿಷ್ಣುವಿನ ಮತ್ಸ್ಯ ಅವತಾರದ ಕತೆ ತಿಳಿದಿದೆಯಾ? ಸತ್ಯಯುಗದ ಕೊನೆಯ ಕಾಲದಲ್ಲಿ ಹಯಗ್ರೀವ ಎಂಬಂಥ ರಾಕ್ಷಸ ಬ್ರಹ್ಮನ ವಿಶ್ರಾಂತಿಯ ವೇಳೆ ಅವರಿಂದ ವೇದಗಳನ್ನು ಅಪಹರಿಸ್ತಾನೆ. ಅಪಹರಿಸಿದ ವೇದಗಳೊಂದಿಗೆ ಆತನು ಸಮುದ್ರದ ತಲಭಾಗಕ್ಕೆ ಹೋಗಿ ಬಚ್ಚಿಕೊಂಡಿರ್ತಾನೆ. ವೇದಗಳು ಅಂದರೆ ಜ್ಞಾನವನ್ನು, ಶಕ್ತಿಯನ್ನು ನೀಡುವಂಥದ್ದು. ಇದಿಲ್ಲದೆ ಹೋದಾಗ ಲೋಕ ಎಲ್ಲ ಅಜ್ಞಾನದೆಡೆಗೆ ಸಾಗಿತು. ಬ್ರಹ್ಮನ ಸೃಷ್ಟಿಯೂ ಕೂಡ ಕುಂಠಿತವಾಯಿತು. ಇದೇ ಸಮಯ ಮನು ಎನ್ನುವಂತಹ ಮಹಾರಾಜ ಇದ್ದ. ಒಂದು ದಿವಸ ಬೆಳಿಗ್ಗೆ ರಾಜ ಭದ್ರಿ ನದಿಯಲ್ಲಿ ದರ್ಪಣ ಮಾಡುತ್ತಿರುವಾಗ ನದಿಯಿಂದ ಒಂದು ಸಣ್ಣ ಮೀನು ರಾಜನ ಕೈಗೆ ಸಿಕ್ಕಿಕೊಂಡಿತು. ಅದೇನೋ ಮಾತನಾಡುತ್ತಿರುವಾಗೆ ರಾಜನಿಗೆ ಅನಿಸಿತು. ರಾಜನೇ, ನೀನು ನನ್ನನ್ನು ತಿರುಗಿ ಈ ನದಿಯಲ್ಲಿ ಬಿಟ್ಟರೆ ಈ ನದಿಯಲ್ಲಿ ಧಾರಾಳ ದೊಡ್ಡ ಮೀನುಗಳಿವೆ, ಅವುಗಳು ನನ್ನನ್ನು ತಿಂದು ಬಿಡುತ್ತದೆ. ರಾಜನಿಗೆ ಒಮ್ಮೆಲೆ ಅದ್ಭುತವೂ ಒಟ್ಟಿಗೆ ಸಂಕಟವೂ ತೋರಿತು. ರಾಜ ಆ ಸಣ್ಣ ಮೀನನ್ನು ಕೊಂಡೋಗಿ ಆತನ ಅರಮನೆಯಲ್ಲಿದ್ದಂತಹ ಸಣ್ಣ ತೊಟ್ಟಿಯಲ್ಲಿ ಹಾಕ್ತಾನೆ. ಮರುದಿವಸ ನೋಡುವಾಗ ಆ ಮತ್ಸ್ಯವು ದೊಡ್ಡದಾಗಿ ಕಾಣಲ್ಪಟ್ಟಿತು. ಅದ್ಭುತಗೊಂಡಂತಹ ರಾಜ ಮೀನನ್ನು ಇನ್ನೊಂದು ದೊಡ್ಡ ತೊಟ್ಟಿಯಲ್ಲಿ ಹಾಕ್ತಾನೆ. ಸಮಯ ಕಳೆದ ಮೇಲೆ ಆ ಮೀನು ಅದರಲ್ಲೂ ದೊಡ್ಡದಾಗ್ತಾ ಬಂತು. ರಾಜ ಮತ್ತೆ ಆ ಮತ್ಸ್ಯವನ್ನು ಕೊಂಡೋಗಿ ಅರಮನೆಯಲ್ಲಿದ್ದಂತಹ ಕೊಳದಲ್ಲಿ ಹಾಕ್ತಾನೆ. ಮತ್ಸ್ಯ ಅದರಲ್ಲೂ ಕೂಡ ಬೆಳೆದು ಇನ್ನಷ್ಟು ದೊಡ್ಡದಾಯಿತು. ಬಳಿಕ ರಾಜ ಅದನ್ನು ಸಮುದ್ರಕ್ಕೆ ತಲುಪಿಸ್ತಾನೆ. ನೋಡ್ತಾ ಇದ್ದಂತೆಯೇ ಸಮುದ್ರದಲ್ಲಿ ಆ ಮತ್ಸ್ಯ ದೊಡ್ಡದಾಗಿ ಸುಮಾರು ಸಮುದ್ರದ ಅರ್ಧದಷ್ಟು ಭಾಗ ದೊಡ್ಡದಾಗಿ ಹೋಯಿತು. ರಾಜನಿಗೆ ವಿಷಯ ತಿಳಿಯಿತು. ಭಗವಾನ್ ನಾರಾಯಣ ಪ್ರತ್ಯಕ್ಷಗೊಂಡು, ಮನು, ನೀನು ನನ್ನನ್ನು ನೋಡಬೇಕು ಅಂತ ಆಗ್ರಹಿಸಿದೆ ಅಲ್ಲವೇ? ನಿನ್ನ ಭಕ್ತಿ ನನ್ನನ್ನು ಇಲ್ಲಿಗೆ ತಂದಿತು. ಮನು, ಈ ಯುಗ ಅಂತ್ಯವಾಗ್ತಾ ಬರ್ತಿದೆ. ಇನ್ನು 7 ದಿವಸಗಳಲ್ಲಿ ಮಹಾಪ್ರಳಯ ಈ ಭೂಮಿಯನ್ನು ಆಕ್ರಮಿಸ್ತದೆ. ನಿನಗೆ ನಾನು ಒಂದು ಕರ್ತವ್ಯವನ್ನು ಕೊಡುತ್ತೇನೆ. ತಕ್ಷಣ ನೀನು ಒಂದು ಹಡಗನ್ನು ನಿರ್ಮಿಸಬೇಕು. ಎಲ್ಲ ಸಸ್ಯಗಳ ಬೀಜಗಳನ್ನು ನೀನು ಅದರಲ್ಲಿ ಸಂಗ್ರಹಿಸಿಡಬೇಕು. ಸಪ್ತ ಋಷಿಗಳು ಹಾಗೂ ಅವರ ಕುಟುಂಬಗಳನ್ನು ಸಂರಕ್ಷಿಸಬೇಕು. ಜೊತೆಗೆ ವಾಸುಕಿ ನಾಗನೂ ಕೂಡ.
ಇಷ್ಟು ಹೇಳಿ ಮತ್ಸ್ಯಾವತಾರದಲ್ಲಿದ್ದಂತಹ vishnu ಅಪ್ರತ್ಯಕ್ಷಗೊಂಡು ಆ ಮತ್ಸ್ಯಾವತಾರ ಹಯಗ್ರೀವನನ್ನು ಹುಡುಕಿ ಮತ್ಸ್ಯವು ಹಯಗ್ರೀವನನ್ನು ವಧಿಸಿ ಅಸುರನು ವಧಿಸಲ್ಪಟ್ಟೊಡನೆ ವೇದಗಳು ಮರಳಿ ಬ್ರಹ್ಮನಿಗೆ ಸಿಕ್ಕಿತು. ಬಳಿಕ ಭೂಮಿಯಲ್ಲಿ ಮಹಾಪ್ರಳಯ ಸಂಭವಿಸಿ ಎಲ್ಲರೂ ಮುಳುಗಿ ಹೋದರು. ವಾಸುಕಿ ನಾಗನನ್ನೂ ಕೂಡ ಹಡಗಿನಲ್ಲಿರಿಸಿ ಮತ್ಸ್ಯವು ಅವರಿಗೆ ದಾರಿಯನ್ನು ತೋರಿಸಿತು. ಹಿಮಾಲಯ ಪರ್ವತಕ್ಕೆ ಅವರನ್ನು ಸುರಕ್ಷಿತವಾಗಿ ತಲುಪಿಸಿತು. ಇದಾಗಿ ಮತ್ಸ್ಯಾವತಾರವು ಪೂರ್ಣಗೊಂಡು ಅದು ಅಪ್ರತ್ಯಕ್ಷವಾಯಿತು. ಇದಾಗಿದೆ ಭಗವಾನ್ ವಿಷ್ಣುವಿನ ಮತ್ಸ್ಯಾವತಾರದ ಕತೆ.